ಪ್ರಿಯ ವೀಕ್ಷಕರೇ, matsyagrahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ಬೆಳಗಿನ ತಿಂಡಿಗೆ ನಾವು ಚುಯಿನ್ ಚುಯಿ ನೀರ್ದೋಸೆ ಮಾಡ್ತಾ ಇದ್ದೇವೆ. ನೀರ್ದೋಸೆ ನಮ್ಮ ತುಳುನಾಡಿನ ಸಾಂಪ್ರದಾಯಿಕ ತಿಂಡಿ. ಹಾಗೆ ನೀರ್ದೋಸೆಗೆ ಕಾಂಬಿನೇಷನ್ ಆಗಿ ನಾವು ಇದು ತೆಂಗಿನಕಾಯಿಯದ್ದು ಚಟ್ನಿ ಸಹ ಮಾಡಿದ್ವಿ. ಇಷ್ಟು ಬಂದ್ರೆ ಸಾಕು, ಬಂದ್ ಮಾಡುದು, ಹಿಂಗೆ ಮಾಡುದು, ಮಾಡುದು. ಈ ಮಳೆಗಾಲದಲ್ಲಿ ಬಿಸಿ ಬಿಸಿ ಚಾದೊಟ್ಟಿಗೆ ನೀರ್ದೋಸೆಗೆ ಚಟ್ನಿ ಹಾಕೊಂಡು ತಿನ್ನುವ ಮಜನೇ ಬೇರೆ. ಕಸ ಎಲ್ಲ ಬೀಳ್ಬಾರ್ದಲ್ಲ. ನನ್ನ ಅಪ್ಪ ನೋಡಿ ಒಳ್ಳೆ ಮಾಡಿ ಬಾವಿಗೆ ಇದು ಬಲೆ ಹಾಕಿದ್ದು ನೋಡಿ ಅಂತೆ. ಇದು ಬಲೆ ಹಾಕಿದ್ದಲ್ಲ, ನನ್ನ ಮದುವೆ ಹೊತ್ತಲ್ಲಿ ಹಾಕಿದ್ದು ನೋಡಿ, ಇಲ್ಲಿ ತನಕ ಬಂದಿದೆ. ಒಂದು ನಾಲ್ಕೈದು ವರ್ಷ ಆಗ್ತಾ ಬಂತು ನೋಡಿ. ನೀರು ನೋಡಿ ಅಂತೆ, ಎಷ್ಟು ಕ್ಲೀನ್ ನೋಡಿ ನೀರು, ಎಂತ ಕಸ ಎಲ್ಲ ಒಳಗೆ ಹೋಗುದೇ ಇಲ್ಲ ನೋಡಿ. ಈ ತರ ಅದಕ್ಕೆ ಬಾಗಿಲ್ ಟೈಪ್ ಸಹ ಮಾಡಿದ್ದಾರೆ ನೋಡಿ, ಈ ತರ ತೆಗಿಲಿಕ್ಕೆ, ಈ ತರ ಹಾಕ್ಲಿಕ್ಕೆ. ಇದನ್ನೆಲ್ಲ ಹೇಗೆ ಎಲ್ಲ ಬಲೆ ಹಾಕ್ತಾರೆ, ಇನ್ನೊಮ್ಮೆ ವಿಡಿಯೋ ಮಾಡಿ ಎಲ್ಲ ನಿಮ್ಗೆ ತೋರಿಸ್ತೇನೆ ಆಯ್ತಾ. ಇದು ಮತ್ತೆ ಬಾವಿಯದ್ದು ಬಲೆ ಹಾಕ್ಲಿಕ್ಕೆ ತುಂಬಾ ಕೊಡಿ ಅವರನ್ನು ಕರೆದಿದ್ದಾರೆ. ಒಂದು ಸುಮಾರು ಒಂದು ನೂರು ಬಾವಿಗಿಂತ ಸಹ ಜಾಸ್ತಿ ಹಾಕಿದ್ದಾರೆ ಅವರು ಬೇರೆಯವರ ಬಾವಿಗೆಲ್ಲ. ಅಂದ್ರೆ ಈ ತರ ಹಾಕ್ಲಿಕ್ಕೆ ಅವರಿಗೆ ಇಷ್ಟ ಆಗ್ತದೆ. ಕೆಲವರು ಕರ್ಬ ಎಲ್ಲ ಹಾಕ್ತಾರಲ್ಲ, ಅದು ಸ್ಮೆಲ್ ಬರ್ತಾರಲ್ಲ, ಅದಕ್ಕೆ ಈ ತರ ಬಲೆ ಎಲ್ಲ ಹಾಕ್ತಾರೆ. ಇದು ಮಡಲೆಲ್ಲ ಬಿದ್ರೆ ಎಂತ ಆಗಲ್ಲ, ಒಂದು ಪಿಚ್ಚಾಗಿ ಹೀಗೆ ಹೊರಗೆ ಆಗ್ತದೆ ತೆಂಗಿನಕಾಯಿ ಎಲ್ಲ ಬಿದ್ರೆ. ಹಾಗೆ ಇವರಿಗೆ ತುಂಬಾ ಆರ್ಡರ್ ಬಂದಿದೆ, ಅಂದ್ರೆ ಒಂದು ನೂರು ಬಾವಿಗಿಂತ ಸಹ ಹೆಚ್ಚು ಆರ್ಡರ್ ಬಂದಿದೆ. ನಮ್ಗೆ ಮಾತ್ರ ಫ್ರೀ. ಅಪ್ಪ ಮೀನ್ ತಂದ್ರು, ನೆಗರ್ ಬಲೆಯಿಂದ ಎಷ್ಟು ಮೀನ್ ತಂದಿದ್ದಾರೆ ನೋಡಿ. ನನ್ನ ಮಗ ಬೇಗ ಬಂದು ನೋಡ್ತಾ ಇದ್ದಾನೆ. ಕೊಡ್ಡೈ ಕೊಡ್ಡೈ ಏನಮ್ಮ ಮಿಮ್ಮ ತಿವೇದು ನಂಗು ಫ್ರೆಶ್ ನಂಗು, ವಾ ಯಮ್ಮಿ ಯಮ್ಮಿ ನಂಗು ಅಂಗ್ ತಿವೇದು ಅಂಗ್ ನಂಗುಂಟು.
ಜಿಂಜಿ
ಇದು ಪಯ್ಯ, ಇದು ಪಯ್ಯ ಸ್ವಲ್ಪ ದೊಡ್ಡ ಸೈಜ್ ಅದು ಪಯ್ಯ.
ಅದು ಬಲ್ಪುಂಡ ಒಂದು ಜಂಜಿ
ಪಾಪ ಒಂದು ಪೂ ಮೀನಾ,
ಪುಚೆ ಮೀನು ಜಂಜಿ.
ಪುಚ್ಚ ಮೀನಂತೆ, ಮಿಯೋ ಮಿಯೋ ಮೀನ್.
ಜಿಂಜಿ.
ಇವತ್ತು ಭರ್ಜರಿ ಊಟ.
ನಂಗದು ನೋಡಿ ಚರ್ಮ ಮೇಲೆ ಸೈಡ್ ಅದು ಚರ್ಮ ನೋಡಿ ಈ ಥರ ತೆಗೆಯುವಂಥದ್ದು. ಇದು ನಂಗೆ ಮಾಡಲಿಕ್ಕೆ ತುಂಬ ಕಷ್ಟ.
ನಂಗು ಚೂಲಿ ತೆಗೆಯುವುದು ಹೀಗೆ.
ಹಾಂ, ನಂಗದು ನೋಡಿ ಸಿಪ್ಪೆ ತೆಗೆಯುವಾಗ ನೋಡಿ ಅದರ ಸ್ವಲ್ಪ ಹೊಯ್ಗೆಯನ್ನು ಕೈಗೆ ಹಾಕೊಂಡು ಮತ್ತೆ ಅದರದ್ದು ಸಿಪ್ಪೆ ತೆಗೆಯುವಂಥದ್ದು. ಹ್ಞೂ ನೋಡಿ ಒಳ್ಳೆ ಸಿಪ್ಪೆ ಹೋಯ್ತು. ಈಗ ನನ್ನ ಕ ಸ್ಲೈಸ್ ಮಾಡಿ ಫ್ರೈ ಮಾಡಿ ತಿನ್ನೋದು. ಮೀನು ಕಟ್ಟಾದ್ಮೇಲೆ ನೋಡಿ ಇಷ್ಟು ಸಿಕ್ಕಿದೆ. ಮಸಾಲೆ ಸಹ ಕುದೀತಾ ಉಂಟು ಗ್ಯಾಸಲ್ಲಿ. ಅದರದ್ದೆಲ್ಲ ಸ್ಮೆಲ್ ಹೋಗುವ ತನಕ ಕುದಿಬೇಕು, ಮತ್ತೆ ಮೀನು ಹಾಕುದು. ಮೀನು ಹಾಕ್ತಿದ್ದಾರೆ ನೋಡಿ, ಪೀಸ್ ನೋಡಿ. ಹ್ಮ್ ನಮ್ಮ ಬಿಸಲೆ ಸಣ್ಣದಾಯಿತು, ಮೀನು ಜಾಸ್ತಿ ಆಯ್ತೇನ? ಹೌದಾ? ನೋಡಿ, ಯಾವಾಗ ನಾನು ನಂಗು ಮೀನು ಇದು ಮಾಡಿದ್ವಿ ಎಲ್ಲ, ಫ್ರೈಗೆ ಅಂತ ಇಟ್ಟಿದ್ದೆಲ್ಲ. ಈಗ ನೋಡಿ ಅದಕ್ಕೆ ನಾನು ಮನೆಯಲ್ಲೇ ಮಸಾಲೆ ಎಲ್ಲ ರೆಡಿ ಮಾಡುದು. ಮುಂಚೆ ಎಲ್ಲ ನಾವು ಅಂಗಡಿಯಲ್ಲೇ ಮಸಾಲೆ ಎಲ್ಲ ತರ್ತಾ ಇದ್ವಿ, ನಾವು ಎನಿಸಿದ್ದು ಅದೇ ರುಚಿ ಅಂತ. ಮತ್ತೆ ನಾನು ಒಮ್ಮೆ ಮನೆಯಲ್ಲೇ ಮಾಡಿದೆ ಇದಕ್ಕೆ ಮಸಾಲೆ ಎಂತ ಮೀನಿಗೆ, ಅದು ಅದಕ್ಕಿಂತ ಸಹ ಭಾರಿ ರುಚಿ. ಹಾಗೆ ಈಗ ಮನೆಯಲ್ಲೇ ಮಾಡುದು ನಾನು, ಅಷ್ಟು ಏನು ಕಷ್ಟನೇ ಇಲ್ಲ. ಇಲ್ಲಿ ಬನ್ನಿ ಅಂತೆ, ನಾನು ತೋರಿಸ್ತೇನೆ ನೋಡಿ. ಇದು ನೆನೆಸಿಟ್ಟದ್ದು ನಾನು ಮೆಣಸು, ಇದು ಗೊತ್ತುಂಟಲ್ಲ ಉದ್ದ ಮೆಣಸು ನಾರ್ಮಲ್ ಎಲ್ಲರ ಮನೆಯಲ್ಲಿ ಇರ್ತದೆ. ಇದನ್ನು ನೀರಲ್ಲಿ ಮೇ ನೆನೆಸಿಡ್ಬೇಕು. ಆದ್ಮೇಲೆ ಇದಕ್ಕೆ ನೋಡಿ ಸ್ವಲ್ಪ ಕೊತ್ತಂಬರಿ, ಮತ್ತೆ ಒಂದು ಸಣ್ಣ ತುಂಡು ಶುಂಠಿ, ಮತ್ತೆ ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಮತ್ತೆ ನೋಡಿ ಹುಳಿ. ಇದನ್ನು ಫುಲ್ ಪೇಸ್ಟ್ ಮಾಡುದಾಯ್ತಾ, ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿ ಮತ್ತೆ ನಮಗೆ ಎಷ್ಟು ಬೇಕಷ್ಟು ತೆಗೆದು ಇದಕ್ಕೆ ಹಾಕುದು. ಮತ್ತೆ ಉಳಿದದ್ದೆಲ್ಲ ನಾವು ಫ್ರಿಜ್ಜಲ್ಲಿ ಇಡಬೇಕು. ನಮ್ಗೆ ಯಾವ ಮೀನೆಲ್ಲ ಇರ್ತದೆ ಸ್ವಲ್ಪ ತೆಗೆಯುವುದು, ಹಾಕುದು, ಮತ್ತೆ ಫ್ರಿಜ್ಜಲ್ಲಿ ಇಡುದು ಅಷ್ಟೇ. ಈಗ ನಾವು ನೋಡಿ ಇದು ಪೇಸ್ಟ್ ಮಾಡುವ. ಸ್ವಲ್ಪ ರುಬ್ಬುವಾಗ ಒಂದು ಸ್ವಲ್ಪ ನೀರು ಹಾಕೊಳ್ಬೇಕು, ಜಾಸ್ತಿ ಬೇಡ. ಆದ್ಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಬೇಕು. ನಮ್ಗೆ ಎಷ್ಟು ಬೇಕಷ್ಟು ಮಸಾಲೆ ತೆಗೆದು ಹಚ್ಚುವ ಅದಕ್ಕೆ ಆಯ್ತಾ. ಒಂದೊಂದು ಹಸಿ ತೆಗೆದುಕೊಂಡ್ರೆ ಆಗಲ್ಲ, ಎಲ್ಲ ಹೀಗೆ ಮಿಕ್ಸ್ ಮಾಡ್ಬೇಕು.
ನೋಡಿ, ಮಸಾಲೆ ಇಷ್ಟು ಉಳಿದಿದೆ, ಇದನ್ನು ನಾವು ಫ್ರಿಜ್ಜಲ್ಲಿ ಇಡುವ. ಮತ್ತೆ ಯಾವಾಗ ನಮ್ಗೆ ಮನಸ್ಸಾಗ್ತದೆ ಫ್ರೈ ಮಾಡ್ಲಿಕ್ಕೆ ಆವಾಗ ತೆಗೆಯುವುದು, ಹಾಕುದು, ಇಡುದು ಅಷ್ಟೇ. ನೋಡಿ, ಗ್ಯಾಸಲ್ಲಿ ಕಾವಲಿ ಇಟ್ಟಿದೆ, ಸ್ವಲ್ಪ ಬಿಸಿ ಆಗ್ಲಿ, ಆದ್ಮೇಲೆ ಎಣ್ಣೆ ಹಾಕೊಳ್ಬೇಕು. ನೋಡಿ, ಕೆಲವರಿಗೆ ಬಾಂಬೆ ರವೆ ಹಾಕಿದ್ದು ಇಷ್ಟ ಆಗ್ತದೆ, ಕೆಲವರಿಗೆ ಹಾಕದೆ ತಿನ್ಲಿಕ್ಕೆ ಇಷ್ಟ ಆಗ್ತದೆ. ಆದ್ರೆ ನಂಗೆ ಮಾತ್ರ ಹಾಕಿದ್ದು ಬಾರಿ ಇಷ್ಟ, ಅದೊಂಥರ ಗರಿ ಗರಿಯಾಗಿ ರುಚಿ ಆಗ್ತದೆ. ಹಾ ನೋಡಿ, ಒಂದು ಸೈಡ್ ರೋಸ್ಟ್ ಆಯ್ತು. ಈಗ ಪಲ್ಟಿ ಮಾಡುವ, ಪಲ್ಟಿ ಹಾಕುವ. ಫ್ರೈ ನೋಡಿ ಅಂತೆ, ಒಳ್ಳೆ ಕಲರ್ ಬಂದಿದೆ ನೋಡಿ, ರೋಸ್ಟ್ ಸಹ ಆಗಿದೆ ನೋಡಿ ಅಂತೆ, ಬಿಸಿ ಬಿಸಿ ಉಂಟು. ಈಗ ಜಸ್ಟ್ ತೆಗ್ದದ್ದಲ್ಲ, ಉಪ್ಪೆಲ್ಲ ಕರೆಕ್ಟ್ ಉಂಟಾ ನೋಡುವ. ಹ್ಮ್ ಮಸಾಲೆ ಎಲ್ಲ ಸಖತ್ತಾಗಿದೆ. ಜೋರು ಹಸಿವಾಗ್ತಾ ಉಂಟು, ಇನ್ನು ಊಟ ಮಾಡ್ತೇನೆ. ಮೀನ್ ಮೀನ್ ಸಾರು ಮತ್ತೆ ನಂಗ್ ಫ್ರೈ ಒಳ್ಳೆ ಕಾಂಬಿನೇಷನ್, ಊಟ ಮಾಡುವ. ಹಾಗೆಯೇ ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.